ಈಗ ಇನ್ನೊಂದು ಪ್ರಶ್ನೆ ರಕ್ಷಕ್ ಅವರೇ, ಏನು ಅಂದ್ರೆ ಆ, ಈ ಒಂದು ನಾವು ಟ್ರೈಲರ್ ನೋಡ್ತೀವಿ, Kaatera trailer ನ, ಅದರಲ್ಲಿ ಹಾವಿನ ತರ ವಿಷ ಇರ್ತಕ್ಕಂಥ ವ್ಯಕ್ತಿಗಳನ್ನ ಹೊಡೆದಾಕಿ ಅಂತ ಒಂದು ಡೈಲಾಗ್ ಬರುತ್ತೆ.
ಹ್ಞೂ ಹ್ಞೂ
ಆದ್ರೆ ಆ, ವನ್ಯಜೀವಿ ಸಂಘಟನೆಯವರು ಆ ಒಂದು ಡೈಲಾಗ್ನ ತೆಗಿಬೇಕು ಅಂದ್ಬಿಟ್ಟು ಆ, ಈಗಾಗಲೇ ಮೀಡಿಯಾದಲ್ಲೆಲ್ಲ ಮಾತಾಡಿದ್ದಾರೆ. ಅದ್ರ ಬಗ್ಗೆ ಏನಾದ್ರು ಹೇಳೋಕೆ ಇಷ್ಟಪಡ್ತೀರಾ ನೀವು?
ನನಗೆ ಪ್ರಾಣಿಗಳ ಮೇಲೆ ಅಪಾರವಾದ ಗೌರವ ಇದೆ, ಪ್ರೀತಿ ಇದೆ. ಯಾಕಂದರೆ ನಮ್ಮನೇಲೂ ನಾನು ನಾಯಿಗಳನ್ನ ಸಾಕಿದ್ದೀನಿ. ಬಾಸ್ ಕೂಡ ಒಂದಲ್ಲ ಹತ್ತಲ್ಲ ನೂರು ಪ್ರಾಣಿಗಳು ಸಾಕಿದ್ದಾರೆ ಅವ್ರ ಫಾರ್ಮ್ ಹೌಸಲ್ಲಿ ಕೂಡ. ಅವ್ರಿಗೂ ಆ ಪ್ರೀತಿ ಅಭಿಮಾನ ಇದೆ. ಬೇಕು ಅಂತ ಹೇಳಿದ್ದಲ್ಲ. ಅದೇ ಎಲ್ಲ ಜಾಗದಲ್ಲೂ ಒಂದು ಕೆದಕ್ತಾ ಇರ್ತಾರೆ, ಏನೋ ಒಂದು ಮಾಡಬೇಕು, ಏನೋ ಒಂದು ಮಾಡಬೇಕು, ನಾವು ಮಾಡಿದ್ರೆ ಹೈಲೈಟ್ ಆಗಿಬಿಡ್ತೀವಿ, ನಾವು ಮಾಡಿದ್ರೆ ಹೆಸರು ಮಾಡ್ಕೊಂಡ್ಬಿಡ್ತೀವಿ ಇವ್ರು ಇದರಲ್ಲಿ ಅಂದ್ಬಿಟ್ಟು. ಅದೆಲ್ಲ ಮರ್ತೋಗಿ ದಯವಿಟ್ಟು ಒಬ್ರಿಗೆ ಒಳ್ಳೇದನ್ನು ಬಯಸಿ, ಬಯಸೋಕ್ಕಾಗಿಲ್ಲ ಅಂತ ಹೇಳಿದ್ರೆ ಎಲ್ಲ ಮುಚ್ಕೊಂಡು ಸುಮ್ಮನೆ ಕೂತ್ಕೊಂಡ್ಬಿಡಿ. ಇದು ಯಾಕೋ ಬೇಕು ಅಂತ ಹೇಳಿದ್ದಲ್ಲ, ಇಲ್ಲ ಬೇಕು ಅಂತ ಮಾಡಿರೋದಂತ ಅದಲ್ಲ. ಆ ಕಂಟೆಂಟ್, ಆ ಸಿನಿಮಾ, ಇವಾಗ ನಾವು ಸಿನಿಮಾ ಕೂತ್ಕೊಂಡು ನೋಡಿದಾಗ ಎರಡೂವರೆ ಗಂಟೆ ಅದಕ್ಕೆ ಏನು ಲಿಂಕ್ ಆಗಿದೆ ಅಂತ ಅಲ್ಲಿ ಬರುತ್ತೆ ಹೊರತು ಬಿಟ್ರೆ, ನೀವು ಟ್ರೈಲರಲ್ಲೇ ನೋಡಿ ಪ್ರತಿಯೊಂದು ಜಡ್ಜ್ ಮಾಡೋಂಗಿದ್ರೆ ಸಿನಿಮಾ ಯಾರೂ ನೋಡ್ತಾ ಇರಲಿಲ್ಲ. ದಯವಿಟ್ಟು ಸಿನಿಮಾ ನೋಡಾದ್ಮೇಲೆ ಜಡ್ಜ್ ಮಾಡಿ ಏನೇನಿರುತ್ತೆ ಅಂತ. ಈ ಥರ ಕಾಂಟ್ರವರ್ಸಿಗಳು ಸಾಕಷ್ಟು ನಾವು ನೋಡಿದ್ದೀವಿ, ಇಲ್ಲ ಅಂತಲ್ಲ. ಆಮೇಲೆ ಸಿನಿಮಾ ಬಂದಾದಮೇಲೆ ಅವರೆಲ್ಲ ಬಾಯಿ ಮುಚ್ಕೊಂಡು ಸುಮ್ಮನೆ ಕೂತಿರೋದು ನೋಡಿದ್ದೀವಿ. ದಯವಿಟ್ಟು ಇದೆಲ್ಲ ಮಾಡೋಕ್ಕೆ ಹೋಗಬೇಡಿ. ಪ್ರಾಣಿ ಮೇಲೆ ಅಪಾರವಾದ ಗೌರವ ಇದೆ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಮೇಲೆ ಒಂದು ಅಷ್ಟು ಅಪಾರ ಮೇಲೆ ಅಪಾರವಾದ ಗೌರವ ಇದೆ. ಅದನ್ನು ನಾವು ಬೇಕು ಅಂತ ಮಾಡಿದ್ದಲ್ಲ, ಇಲ್ಲ ಯಾರನ್ನೋ ಟಾಂಟ್ ಮಾಡಬೇಕು ಅಂತ ಮಾಡಿದ್ದಲ್ಲ, ಅದನ್ನೆಲ್ಲೂ ಹುಡುಕ್ಬೇಡಿ ಅಷ್ಟೇ. ಒಂದೊಳ್ಳೆ ಸಿನಿಮಾನ ನೋಡಿ ಹರಿಸಿ ಅಂತ ಕೇಳ್ಕೊತೀನಿ.
ಓಕೆ, ಅಂದ್ರೆ ಎಲ್ಲೋ ಒಂದ್ ಕಡೆಗೆ dboss ಅವರ ಒಂದು ಈ ಒಂದು ಡೈಲಾಗಿಗೋಸ್ಕರ ಈ ತರ ತಗೊಂಡಿದ್ದಾರೆ. ಅಂದ್ರೆ ತುಂಬಾ ಹಿಂದಿನ ದಿನಗಳಿಂದನೂ ಕೂಡ, ತುಂಬಾ ವರ್ಷಗಳಿಂದನೂ ತುಂಬಾ ಸಿನಿಮಾಗಳು ಬಂದಿದೆ. ಆದ್ರೆ dboss ಅವ್ರಿಗೆ ಪರ್ಟಿಕ್ಯುಲರ್ಲಿ ಏನಾದ್ರೂ ಒಂದು ಆಗ್ಲಿ ಅಂತ ಕಾಯ್ದುಕೊಂಡಿದ್ದು dboss ಅವ್ರನ್ನೇ ಟಾರ್ಗೆಟ್ ಮಾಡ್ತಾ ಇದ್ದಾರೆ.
ಅದು ಅದು ಬಾಸ್ ವಿಚಾರದಲ್ಲಿ ಅದು ಯಾವಾಗಲೂ ಅಷ್ಟೇ, ಏನೇ ಮಾಡಲಿ, ಏನೇ ಹೊಸಾದು ಕೊಡಲಿ, ಇಲ್ಲ ಏನೇ ಮಾಡಬೇಕು ಅಂತ ಹೊರಟಾಗ ಎಲ್ಲೇ ಒಂದು ಕಡೆ ಕೆದಕೆ ಕೆದಕ್ತಾರೆ, ಬೇಕು ಅಂತ ಕೆರಿತಾ ಇರ್ತಾರೆ. ಅದು ಇಲಿ ಅಲ್ಲ ಗುರು, ಹುಲಿ ಗುರು, ಅದು ಆನೆ. ಸುಮ್ಮನೆ ಅದು ಕಿತ್ಕಕ್ಕೆ ಹೋಗಬೇಡಿ, ಸರಿ ಇಲ್ಲ ಅದು <laughs> ಪ್ರಾಣಿ. ಸ್ವಲ್ಪ ರುಚಿ ಕೇಳ್ತು ಅಂತ ಹೇಳಿದ್ರೆ ಅದು ಬೇರೆ ಥರನೇ ಆಗುತ್ತೆ. ಇದೆಲ್ಲ ಬಿಟ್ಬಿಡಿ, ಒಂದು ಒಳ್ಳೆ ಸಿನಿಮಾನ ನೋಡಿ ಹರಿಸಿ ಬೆಳೆಸಿ, ಎಲ್ಲ ಕನ್ನಡ ಸಿನಿಮಾನು ಹರಿಸಿ ಬೆಳೆಸಿ ಅಂತ ಕೇಳ್ಕೊತೀನಿ. ಬರೀ ಬಾಸ್ ವಿಚಾರ ಅಂತಾನೆ ಇಲ್ಲ, ಯಾಕೆ ಅಂತ ಹೇಳಿದ್ರೆ ನೀವು ಪ್ರತಿಯೊಬ್ಬರನ್ನ ಹೊಸಬ್ರನ್ನ ಬೆಳೆಸ್ಕೊಂಡು ಹೋಗ್ತಾ ಇಂಡಸ್ಟ್ರಿ ತುಂಬ ದೊಡ್ಡದಾಗುತ್ತೆ. ನೀವು ಅದನ್ನು ಚಿಕ್ಕದು ಮಾಡ್ಕೊಂಬಿಡಿ, ದಯವಿಟ್ಟು ಕೈ ಜೋಡಿಸಿ ಕೇಳ್ಕೊತೀನಿ.